ಅಂಕ್ಲಿ ಗೊಮಟೇಶ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳ ಪದವಿ ಪ್ರದಾನ ಸಮಾರಂಭ. ವಿದ್ಯಾರ್ಥಿಗಳು ಸೇವಾಭಾವದೊಂದಿಗೆ ವೈದ್ಯಕೀಯ ಸೇವೆ ಮಾಡಿ. ಪ್ರಕಾಶ್ ಹುಕ್ಕೇರಿ. ವೈದ್ಯಕೀಯ ವಿದ್ಯಾರ್ಥಿಗಳು ಸಮಾಜದಲ್ಲಿ ಸೇವಾ ಮನೋಭಾವನೆಯಿಂದ ವೈದ್ಯಕೀಯ ಸೇವೆ ಮಾಡುತ್ತಾ ಸಮಾಜದ ಸೇವೆಯನ್ನು ಮಾಡಬೇಕು. ಆಮಿಷಗಳಿಗೆ ಬಲಿಯಾಗದೆ ಜ್ಞಾನವನ್ನು ಸದ್ಬಳಕೆ ಮಾಡಿಕೊಂಡು ಸೇವೆ ನೀಡಬೇಕೆಂದು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಅವರು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀ ಗೊಮಟೇಶ್ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಎನ್ ಎ ಮಗ್ದುಮ್ ಆಯುರ್ವೇದಿಕ್ ಕಾಲೇಜಿನ ದ್ವಿತೀಯ ಬ್ಯಾಚ್ನ ಬಿಎಎಂಎಸ್ ವಿದ್ಯಾರ್ಥಿಗಳ ಪದವಿ ಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು. ಡಾಕ್ಟರ್ ಎನ್ ಎ ಮಗ್ದುಮ್ ಅವರು ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದು, ಅವರ ಮುಂದಿನ ಯೋಜನೆಗಳಿಗೆ ತಾವು ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ಕಲಿಸಿದೀವಿ, ತೋರಿಸ್ಲಿಕ್ಕೆ ಇವತ್ತು ನಮ್ಗೆ ಕರೆದಿದ್ದಾರೆ ಅಂತೇಳಿ ನಾವು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೇವೆ. ಯಾಕಂದ್ರೆ ಎನ್ ಎ ಮಗ್ದುಮ್ ಅವ್ರ ಹಳೆ ಪರಿಚಯ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಈ ಕಾಲೇಜನ್ನು ಬೆಳೆಸಿದರು, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ ಮತ್ತು ಬೇರೆ ಬೇರೆ ವಿಭಾಗಗಳನ್ನು ಕೂಡ ಇವತ್ತು ಪ್ರಾರಂಭ ಮಾಡಿದರು. ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಾವು ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಏನು ಪ್ರವೇಶ ಪಡ್ಕೊಂಡಿದ್ರು ಅವರಿಗೆ ಇವತ್ತು ಸರ್ಟಿಫಿಕೇಟನ್ನು ಕೊಡ್ತಾ ಇದೆ. ವಿಶೇಷವಾಗಿ ನಾವು ಒಳಗಡೆ ಬರುವ ಹಿಡಿದಾಗ ತಾಯಿಯವರು ಕೇಳಿನ, ತಾಯಿಯವರು ನೀವು ಇಲ್ಲಿ ಯಾಕೆ ಬಂದಿದ್ದೀರಿ ಅಂತ. ಅವ್ರು ಹೇಳಿದರು, ಇವತ್ತ ಈ ಸಂಸ್ಥೆಯಿಂದ ನಮ್ಮ ವಿದ್ಯಾರ್ಥಿಗೆ ಅಥವಾ ವಿದ್ಯಾರ್ಥಿನಿಯರಿಗೆ ಸರ್ಟಿಫಿಕೇಟ್ ಸಿಗ್ತಾ ಇದೆ, ಅದು ಆ ದೃಷ್ಟಿಯಿಂದ ನಾವು ತುಮಕೂರಿಂದ ಇವತ್ತ ನಾವು ಒಂದು ಶುಭ ಹಾರೈಸಲಿಕ್ಕೆ, ಸಂಸ್ಥೆಗೆ ಶುಭ ಹಾರೈಸಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ಮ್ಯಾಗ ನಮಗೆ ಭಾಳ ಖುಷಿ ಆಯ್ತು ಇವತ್ತು. ಅಂದ್ರೆ ಹೇಳೋ ಉದ್ದೇಶ ಈ ಸಂಸ್ಥೆ ಬಗ್ಗೆ ಎಷ್ಟು ಗೌರವ ಐತಿ ಅದನ್ನು ಇವತ್ತು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡ್ದ ಇವತ್ತ ಈ ಸಂಸ್ಥೆ ಬೆಳೀಲಿ. ನಾವು ಒಂದ ಒಂದ ಡಾಕ್ಟ್ರಿಗೆ ವಿನಂತಿ ಮಾಡ್ಕೋತೀನಿ, ಪ್ರತಿ ವರ್ಷ ನೀವು ಇದಕ್ಕೆ ಕಾರ್ಯಕ್ರಮ ಮಾಡ್ತೀರಿ, ಇದು ಮುಂದಿನ ಸರಿ ಏನಾರೇ ಒಂದು ಹೊಸ ಹೊಸ ಕಾಲೇಜನ್ನು ಪ್ರಾರಂಭ ಮಾಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀವಿ. ನಾವು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೇವೆ ಅಂತ ಕಳೆದ ಸಲನೂ ಹೇಳಿದ್ದೀವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಎನ್ ಎ ಮಗ್ದುಮ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಅಮಿತ್ ಘಾಟ್ಗೆ, ಡಾಕ್ಟರ್ ಎಸ್ ವಿ ಗಡ್ಡಿಹಳ್ಳಿ ಶೆಟ್ಟಿ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ್ ಚಿಂಗ್ಳಿ, ಪಂಕಜ್ ಪಾಟೀಲ್, ಮಹಾವೀರ್ ಮೋಹಿತೆ ಸೇರಿದಂತೆ ಸಂಸ್ಥೆಯ ಕೋಶಾಧಿಕಾರಿ ಲಲಿತಾ ಮಗ್ದುಮ್, ಕಾರ್ಯದರ್ಶಿ ಸುರೇಶ್ ಚೌಗ್ಲಿ, ನಿರ್ದೇಶಕ ಅಜಿತ್ ರಾವಳ್ ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಗಣ್ಯರಿಗೆ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಲಕ್ಷ್ಮಣ್ ಚಿಂಗ್ಳೆ, ಅಮಿತ್ ಘಾಟ್ಗೆ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಿದರು.
Of Prachi and Mister Bapu Atale as they receive the Doctor Prachi and Mister Parameshwar Bole.
Parents of the graduates whose names have been called and students, we welcome big round of applause for them.
Doctor
ಕಾಲೇಜಿನ ಶ್ರೀದೇವಿ ಪಿರಾಜಿ ಪಾಟೀಲ್ ಅತ್ಯುತ್ತಮ ವಿದ್ಯಾರ್ಥಿನಿ ಎಂಬ ಪುರಸ್ಕಾರ ಪಡೆದುಕೊಂಡರು.
Year and fourth year.
ಇನ್ನು ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ ಅಮಿತ್ ಘಾಟ್ಗೆ, ಇಂದಿನ ಯುಗ ಸ್ಪರ್ಧಾತ್ಮಕ ಯುಗವಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ವೃತ್ತಿಯನ್ನು ಗೌರವಿಸಿ ಸಮಾಜಕ್ಕೆ ಕೃತಜ್ಞತೆಯಿಂದ ಕೆಲಸ ಮಾಡಬೇಕು ಎಂದರು. ಲಕ್ಷ್ಮಣ್ ಚಿಂಗ್ಳೆ ಮಾತನಾಡಿ ಡಾಕ್ಟರ್ ಎನ್ ಎ ಮಗ್ದುಮ್ ಅವರ ಕಾರ್ಯವನ್ನು ಶ್ಲಾಘಿಸಿದರು.
ऐंशी टक्के लोक हे माझा आहेत, लोक हे मराठी रिजन. दोन असं वाटलं की मराठीत बोल बोलता कन्नड थोडं बोल फार अधिक हे आधी तर नमूद करतो. तर एन ए मगदूम स्वभाव असा भाग त्याच्यामध्ये एक स्वतःचं इन्स्टिट्यूशन डेव्हलप करता, दुसरे वेगळ्या पद्धतीनं मदत करतात. म्हणजे आपण आयुर्वेदिक कॉलेज हे अन्य इन्स्टिट्यूशन त्याच्याबरोबर आणि कुणी अशातला भाग.
ಡಾಕ್ಟರ್ ಎನ್ ಎ ಮಗ್ದುಮ್ ಮಾತನಾಡಿ, ಜಾಗತಿಕ ಮಟ್ಟದಲ್ಲಿ ಆಯುರ್ವೇದದ ಮಹತ್ವ ಹೆಚ್ಚಿದ್ದು, ಪ್ರಸ್ತುತ ದಿನಗಳಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ ದೊರೆಯಲಿದೆ. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಪ್ರಾಮುಖ್ಯತೆಯೊಂದಿಗೆ ಮುಂದುವರಿಸಬೇಕು. ತಮ್ಮ ಕ್ಷೇತ್ರದಲ್ಲಿ ಉತ್ತಮ ವ್ಯಕ್ತಿತ್ವ ಹೊಂದಲು ಶ್ರಮಿಸಬೇಕೆಂದು ಹೇಳಿದರು.
To all of my budding doctors is, do not stop yourself. As Chingle sir has told just now, don't stop yourself. Life is, throughout life we have to run, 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 run. So now it is your duty to go for further higher educations. You may be, see, that life, full life is there for you to go for the practice. Private practice may be there, it or government job may be there, or whatever. But the thing is, still lot of things are there to learn for you. Lot of things are there to learn for you, because I'll tell you one thing I would like to tell you. Every time I used to tell the same word, and now also I would like to repeat the same word, that now Ayurveda has become globalized.
It has become globalized. So now, when I passed a graduation, that time, we ourselves we were not knowing many, many, many things about Ayurveda. But the now, world has accepted Ayurveda. Many developed countries have accepted Ayurveda. And you are having a beautiful opportunity in the future that if you do the post-graduations, P H Ds, many things, if you learn many things, then you will be taken to any corner of the world. That is the way you can make use of this and you show your efficiency and make proud of your parents. You make proud of your parents that my son is working there, my son is doing this, that, and my son has, my daughter has cured this particular disease. That proudly you can say, and that is possible now because
ಪ್ರಾಚಾರ್ಯ ಡಾಕ್ಟರ್ ರಮೇಶ್ ಕೊಣಕೇರಿ ಸ್ವಾಗತಿಸಿದರು. ಡಾಕ್ಟರ್ ವಿವೇಕ್ ಸೋಲಾಪುರ್ಕರ್ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞೆ ವಿಧಿ ಬೋಧಿಸಿದರು.
ಸರ್ವಾತ್ಮನಾ ಚ ಆತುರಾಣಾಂ ಆರೋಗ್ಯಾಯ ಪ್ರಯತಿತವ್ಯಂ. ಮೇಧ್ಯಸೇವಿನ ನಿರ್ಮತ್ಸರೇಣ ಅಶಸ್ತ್ರಧಾರಿಣಾ ಚ ಭವಿತವ್ಯಂ. ಅಕಾರ್ಯಂ ಸ್ಯಾತ್ ಅನ್ಯತ್ರ ರಾಜದ್ವಿಷ್ಟಾತ್.
ಈ ಸಂದರ್ಭದಲ್ಲಿ ವಿಭಾಗದ ಎಲ್ಲ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.